ನಮ್ಮ ಜರಗನಹಳ್ಳಿ ಗ್ರಾಮದಲ್ಲಿ ಇವತ್ತು ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದೇವೆ. ಶನಿವಾರ ನಮ್ಮೂರಿಗೆ ದೇವಿ ಆಗಮನ ಆಯಿತು. ಇವತ್ತು ಭಾನುವಾರ ದೀಪಗಳು, ನಾಳೆ ಮೆರವಣಿಗೆ ಕಾರ್ಯಕ್ರಮ ಇದೆ. ಈ ಸುಮಾರು ಒಂದು ನಲವತ್ತು ವರ್ಷಗಳ ಹಿಂದಿಂದ ನಾವು ಈ ತಾಯಿನ ನಮ್ಮ ಗ್ರಾಮಕ್ಕೆ ತಂದು ಪೂಜೆ ಮಾಡ್ಕೊಂಡು ಬರ್ತಾಯಿದ್ವಿ. ಸೆಂಟ್ರಲ್ ಒಂದು ಐದು ವರ್ಷ ನಿಂತೋಗಿತ್ತು. ಯಾಕಂದ್ರೆ ನಮ್ಮೂರು ಜಾತ್ರೆ ನಿಂತಿದ್ದಾಗ ಅಣ್ಣಮ್ಮಂದು ನಿಂತಿತ್ತು. ಮತ್ತೆ ಒಂದು ಇವಾಗ ಆರನೇ ವರ್ಷ ತಿರ್ಗಾ ಹುಡುಗರು ಆಚರಣೆ ಮಾಡ್ತಾಯಿದ್ದಾರೆ. ಅದಕ್ಕೋಸ್ಕರ ನಾಡದೇವತೆ ಅಣ್ಣಮ್ಮ ಜರಗನಹಳ್ಳಿ ಗ್ರಾಮಸ್ಥರಿಗೆ ಎಲ್ಲರಿಗೂ ಆಶೀರ್ವಾದ ಮಾಡಲಿ ಅಂತ ಈ ಸಂದರ್ಭದಲ್ಲಿ ಕೋರ್ತೀನಿ.